ಕರ್ನಾಟಕ ರಕ್ಷಣಾ ವೇದಿಕೆ ಸೊರಬ ತಾಲೂಕು ಆನವಟ್ಟಿಯಲ್ಲಿ ಇಂದು ರಾಜ್ಯ ಮಟ್ಟದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಈ ಕಾರ್ಯಕ್ರಮಕ್ಕೆ ಮೆರಗನ್ನ ತಂದಿದ್ದೀರಾ ನಿಮ್ಗೆಲ್ರಿಗೂ ಕೂಡ ನಾನು ತುಂಬ ಹೃದಯ ಧನ್ಯವಾದ ತಿಳಿಸ್ತಾ ಇದ್ದೀನಿ ನಮ್ಮ ದೇವಾಲಯ ಈ ದೇವಾಲಯ ಕರುನಾಡ ದೇಶಗಳನ್ನು ರವಾನಿಸಿ ಮನೆ ಮನೆ ಬಾಗಿಲಿಗೆ ನಮ್ಮಲ್ಲಿ ಇಂತಹ ಕಾರ್ಯಕ್ರಮಗಳಿದ್ದಾವೆ ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಬಾಗಿಲುಗಳನ್ನು ಜೊತೆಗೆ ನಿಮ್ಮಲ್ಲಿರುವ ಕೌಶಲ್ಯಗಳನ್ನು ಗುರುತಿಸ್ಕೊಳ್ಳಿಕ್ಕೆ ನಾವು ವೇದಿಕೆಯನ್ನು ಕೊಡ್ತಿದ್ದೇವೆ ಅಂತೇಳಿ ಹೇಳುವಂಥ ಏಕೈಕ ವೇದಿಕೆ ಅಂತೇಳಿದರೆ ಅದು ಜನಧನಿಕ ಕರ್ನಾಟಕ ರಕ್ಷಣಾ ವೇದಿಕೆ ಅಂತೇಳಿ ಹೇಳ್ಬೋದು ಇವತ್ತು ಯಾವುದು ನಮ್ಮ ಭಾಷೆಯ ಮಹತ್ವ ಎನ್ನುವಂಥದ್ದನ್ನ ತಿಳ್ಕೊಬೇಕು ಹಾಗಾದ್ರೆ ಹೇಗೆ ತಿಳ್ಕೊಳೋದು ಇಂತ ಒಳ್ಳೆಯ ಅವಕಾಶವನ್ನ ಮಾಡ್ಕೊಟ್ಟಿರ್ತಾರಲ್ವಾ ಚಟುವಟಿಕೆಗಳನ್ನ ಮಕ್ಕಳಿಗೆ ಯಾಕೆ ಯಾಕೆಟ್ಟಿದ್ದಾರೆ ಬೇರೆಯವ್ರ ಮುಂದಿನ ಪ್ರಜೆಗಳು ಕರ್ನಾಟಕವನ್ನ ಉಳಿಸುವಂತದ್ದು ಬೆಳೆಸುವಂಥದ್ದು ಭಾಷೆಯನ್ನ ಕಲಿಸುವಂತದ್ದು ನಮ್ಮ ಭಾಷೆಯ ಸೊಗಡು ಎಷ್ಟಿದೆ ಅನ್ನೋಂಥದ್ದನ್ನ ನೀವೇ ಮುಂದಿನ ಸಮಾಜಕ್ಕೆ ಹೇಳುವಂತ ಅದರಲ್ಲಿ ವಿಶೇಷವಾಗಿ ಏನಂತಂದ್ರೆ ಜನಧನಿ ಕರ್ನಾಟಕ ರತ್ನ ಅಂತ ಹೇಳ್ಬಿಟ್ಟು ಪ್ರಪ್ರಥಮ ಬಾರಿಗೆ ನಾವು ಪ್ರಶಸ್ತಿ ಪ್ರದಾನವನ್ನ ಮಾಡ್ತಾ ಇದ್ದೀವಿ ಸಮಾನ ಅದರಿಂದ ಆ ಭಾಷೆಯನ್ನು ಉಳಿಸಿ ಬೆಳೆಸಿಕೊಂಡು ಹೋಗಬೇಕಾಗಿರೋದು ಎಲ್ಲ ಪ್ರತಿಯೊಬ್ಬರ ಮಕ್ ನಮ್ಮ ನಿಮ್ಮ ಜವಾಬ್ದಾರಿ ಆಗಿದೆ ಕನ್ನಡ ಅವಶ್ಯ ಕನ್ನಡ ಅವಶ್ಯ ಯಾಕೆ ಅಂದ್ರೆ ಅದು ತಾಯಿ ಜಾಗದಲ್ಲಿರೋದು ಎಲ್ಲ ಭಾಷೆಗಳು ಬೇಕು ನಮಗೆ ಹೊರಗಿನ ಭಾಷೆಗಳು ಬೇಕು ಅವಶ್ಯ ಇದೆ ಆದರೆ ತಾಯಿಯನ್ನು ನಾವು ಯಾವತ್ತೂ ಆಗೋದಿಲ್ಲ ಅದೇ ಥರ ಕನ್ನಡವನ್ನು ಬಿಟ್ಕೊಡೋಕ್ಕಾಗೋದೂ ಇಲ್ಲ ಬಿಟ್ಕೊಡೋದು ಇಲ್ಲ ಅದಾದ ನಂತರ ಬೇರೆ ಈಗ ನಾವು ಅಲ್ಪಸಂಖ್ಯಾತ ಘಟಕದಿಂದ ಬಂದಿದ್ದು ಕನ್ನಡಕ್ಕೋಸ್ಕರ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ತಾಯಿ ಶಾಲೆ ಕಲ್ತಿದ್ದು ಮೂರನೇ ಕ್ಲಾಸು ಉರ್ದು ಶಾಲೆ ಇವಾಗ ಅವರಿಗೆ ಕನ್ನಡ ಬಿಟ್ಟು ಯಾವ ಭಾಷೆನೂ ಬರೋದಲ್ಲ ಅವರ ಮೊಬೈಲ್ನಲ್ಲೂ ಹೆಸರು ನಾವು ನೋಂದಾಯಿಸ್ಕೊಡೋದು ಕನ್ನಡನೇ ಆ ರೀತಿ ಕನ್ನಡ ಭಾವನೆಯನ್ನು ಇಟ್ಟುಕೊಂಡು ನಾವು ಕನ್ನಡಕ್ಕೋಸ್ಕರ ನವೆಂಬರ್ ಹದಿನೈದನೇ ತಾರೀಕು ನಾವೇನು ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ ಅದಕ್ಕೆ ನಾವು ಇವತ್ತಿನ ದಿನ ಉದ್ಘಾಟನೆ ಮಾಡಿಕೊಂಡು ಇವತ್ತಿನ ದಿನ ಚಾಲನೆಯನ್ನು ಕೊಡ್ತಾ ಇದೀವಿ ಸಮಾಜದಲ್ಲಿ ಕೆಲವೊಂದು ಮುಖಂಡರುಗಳಾಗಿರ್ಬೋದು ವೈದ್ಯಕೀಯ ಕ್ಷೇತ್ರ ಆಗಿರ್ಬೋದು ಶಿಕ್ಷಣ ಕ್ಷೇತ್ರ ಆಗಿರ್ಬೋದು ವಿದ್ಯಾರ್ಥಿಗಳಾಗಿರ್ಬೋದು ಮತ್ತು ಹಲವಾರು ಕ್ಷೇತ್ರಗಳು ಈ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರು ಸಹಕಾರ ಮುಖ್ಯ ಬಂದಿದ್ದಾರೆ ಅಂತ ನಿಜವಾಗ್ಲೂ ಕನ್ನಡನ ಕಟ್ಟಿ ಬೆಳೆಸ ಶಕ್ತಿ ಇರೋದು ಹಳ್ಳಿ ಮಕ್ಕಳಿಗೆ ಅನ್ನೋದು ಮತ್ತೊಮ್ಮೆ ಸಬೀತಾ ಇತ್ತು ಸೊ ಅಂತ ಮಕ್ಕಳನ್ನ ಕೂಡ ನಿಜವಾಗ್ಲೂ ಕಪ್ಪಳ ಹೊಟ್ಟೆ ಯಾಕೆಂದ್ರೆ ಅಂತ ಪೋಷಕರ ಬೆಂಬಲ ನಮ್ಮ ಗ್ರಾಮೀಣ ವಿಭಾಗದ ಇಷ್ಟು ಕನ್ನಡದ ಮೇಲೆ ಒಲವನ್ನ ಇಟ್ಕೊಂಡು ಅಲ್ಲಿಂದ ಇಲ್ಲಿ ಬಂದು ಪ್ರಬಂಧ ಬರಿತಿದ್ದಾರೆ ಅಂತ ಅಂದ್ರೆ ನಿಜವಾಗ್ಲೂ ಕನ್ನಡ ಕಟ್ಟಿ ಬೆಳೆದ ಶಕ್ತಿ ಆ ಮಕ್ಕಳಿಗಿದೆ ಆ ಮಕ್ಕಳಿಗೆ ನೋಡಿದ್ರೆ ಗೊತ್ತಾಗುತ್ತೆ ಅಷ್ಟು ಕನ್ನಡ ಮೇಲೆ ಆಸಕ್ತಿಯಿಂದ ಬಂದು ಇಲ್ಲಿ ಬಂದು ಕನ್ನಡದ ಬಗ್ಗೆ ನಮ್ಮ ನಾಡು ನಮ್ಮ ಹೆಮ್ಮೆಯನ್ನ ಶೀರ್ಷಿಕೆ ಅಡಿಯಲ್ಲಿ ಪ್ರಬಂಧನ ಬಂದಿದ್ದಾರೆ ಅಂತ ಅಂದ್ರೆ ನಿಜವಾಗ್ಲೂ ರೈ ಗೋರೇಶ್ವರಿ ಆ ಮಕ್ಕಳಿಗೆ ಎಲ್ಲಾ ರೀತಿಯ ಒಳ್ಳೇದನ್ನ ಮಾಡಿ ನಾವು ಕೂಡ ಅವ್ರ ಜೊತೆ ಇರ್ತೀವಿ ಅವರ ಎಜುಕೇಶನ್ ಅವರ ವಿದ್ಯಾಭ್ಯಾಸ ಇರತಕ್ಕಂತ ಸಹಾಯಗಳನ್ನು ಕೂಡ ನಾವು ಈ ಜನರಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮಾಡ್ತೀವಿ ಸದಾ ಆ ಮಕ್ಕಳು ಪರವಾಗಿ ನಾವ್ ಇರ್ತೀವಿ ಅನ್ನೋ ಮಾತನ್ನ ಈ ವೇದಿಕೆ ಮುಖಾಂತರ ನಾವು ತಿಳಿಸ್ತಾ ಇದ್ದೀವಿ